ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಚತುರ್ಥಿಯನ್ನು ತಿಂಗಳಿಗೆ 2 ಬಾರಿ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ. ಗಣೇಶನು ಜೀವನದಲ್ಲಿ ಎಲ್ಲ ರೀತಿಯ ದುಃಖ ಮತ್ತು ಸವಾಲುಗಳನ್ನು ನಿರ್ಮೂಲನೆ ಮಾಡುತ್ತಾನೆ ಎಂದು ನಂಬಲಾಗಿದೆ. ವಿನಾಯಕ ಚತುರ್ಥಿ ಶುಕ್ಲ ಪಕ್ಷದಲ್ಲಿ ಬರುತ್ತದೆ ಮತ್ತು ಸಂಕಷ್ಟಹರ ಚತುರ್ಥಿ ಕೃಷ್ಣ ಪಕ್ಷದಲ್ಲಿ ಬರುತ್ತದೆ. ಪ್ರತಿ ಸಂಕಷ್ಟಹರ ಚತುರ್ಥಿಗೆ ವಿಭಿನ್ನ ಹೆಸರು ಮತ್ತು ಕಥೆಗಳು ಸಂಬಂಧಿಸಿವೆ. ಚೈತ್ರ ಮಾಸದ ಕೃಷ್ಣ ಪಕ್ಷದ 4ನೇ ದಿನದಂದು
ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ದಿನಾಂಕ ಮತ್ತು ಪೂಜಾ ಸಮಯಗಳು. ಈ ವರ್ಷ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯನ್ನು
ಮಾರ್ಚ್ 28ರಂದು ಆಚರಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಚತುರ್ಥಿ ತಿಥಿ ಮಾರ್ಚ್ 28ರಂದು ಸಂಜೆ 6:56ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮಾರ್ಚ್ 29ರಂದು ರಾತ್ರಿ 8:37ಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾಗಿ ಮಾರ್ಚ್ 28ರಂದು ಚಂದ್ರೋದಯ ಒಂದು ಸಮಯ ನೋಡಿ ಅವತ್ತು ಆಚರಣೆ ಮಾಡಬೇಕು. ಇನ್ನು ಚಂದ್ರೋದಯ ಸಮಯ ಬಂದು ಮಾರ್ಚ್ 28ರಂದು ರಾತ್ರಿ 9:03ಕ್ಕೆ ಚಂದ್ರೋದಯನ ಒಂದು ದರ್ಶನ ಆಗಿದೆ. ಈ ಪವಿತ್ರ ದಿನದಂದು ನಾವು ಗಣೇಶನ ಒಂದು ಬಾಲಚಂದ್ರ ರೂಪದ ಕಥೆಯನ್ನು ತಿಳಿಯೋಣ ಬನ್ನಿ. ಬಾಲಚಂದ್ರ ಗಣೇಶ ಅಂದರೆ ತನ್ನ ಹಣೆಯ ಮೇಲೆ ಚಂದ್ರನನ್ನು ಧರಿಸಿರುವ ಗಣೇಶನ ಒಂದು ವಿಶಿಷ್ಟ ರೂಪ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಲಚಂದ್ರ, ಬಾಲ ಎಂದರೆ ಮಗು ಎಂದು ಅರ್ಥ. ಮಗುವು ಚಂದ್ರನನ್ನು ಧರಿಸಿದೆ ಎಂಬುದು ಇದರ ಅರ್ಥ. ಬ್ರಹ್ಮಾಂಡ ಪುರಾಣದಲ್ಲಿ ಗಣೇಶನ ಬಾಲಚಂದ್ರನ ಕಥೆ ಕಂಡುಬರುತ್ತದೆ. ದಂತಕಥೆಯ ಪ್ರಕಾರ ಚಂದ್ರನು ತನ್ನ ಹೊಳಪನ್ನು ಕಳೆದುಕೊಳ್ಳಲು ದರ್ಬೆಯಿಂದ ಶಾಪಗ್ರಸ್ತನಾಗಿದ್ದನು. ಈ ದರ್ಬೆಯು ಕುರುಕ್ಷೇತ್ರಕ್ಕೆ ಸ್ನಾನ ಮಾಡಲು 4 ಸಾಗರಗಳನ್ನು ತರುತ್ತಿದ್ದ ಮಹಾನ್ ಸಂತ ಎಂದು ನಂಬಲಾಗಿದೆ. ಶಾಪದಿಂದ ಪಾರಾಗುವುದು ಹೇಗೆಂದು ತಿಳಿಯದೆ ದೊಡ್ಡ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದ ಚಂದ್ರನು ತನ್ನ ಹೊಳಪನ್ನು ಕಳೆದುಕೊಳ್ಳುವುದನ್ನು ನೋಡಿ ಗಣೇಶನು ಅವನನ್ನು ಕರುಣಿಸಿದನು ಮತ್ತು ಅವನನ್ನು ಎತ್ತುಕೊಂಡು ತನ್ನ ಹಣೆಯ ಮೇಲೆ ತಿಲಕವನ್ನಾಗಿ ಧರಿಸಿದನು. ಇದು ಚಂದ್ರನನ್ನು ಉಳಿಸಿತು ಮತ್ತು ಅವನು ತನ್ನ ಹೊಳಪನ್ನು ಮರಳಿ ಪಡೆದನು. ಹಣೆಯ ಮೇಲೆ ಚಂದ್ರನಿರುವ ಗಣಪತಿಯ ರೂಪವನ್ನು
ಬಾಲಚಂದ್ರ ಗಣೇಶ ಎಂದು ಕರೆಯಲಾಗುತ್ತದೆ.
ಮಹಾರಾಷ್ಟ್ರದ ಗೋದಾವರಿ ನದಿಯ ದಡದಲ್ಲಿ ಬಾಲಚಂದ್ರ ಗಣೇಶನ ಮೂರ್ತಿ ಇರುವ ಜನಪ್ರಿಯ ದೇವಾಲಯವಿದೆ. ಬಾಲಚಂದ್ರ ಗಣೇಶನ ದೇವಾಲಯವು ಪರ್ಬಾನಿಯಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ. ಇದು ಇವತ್ತುಸಂಕಷ್ಟಹರ ಅಂದರೆ ಬಾಲಚಂದ್ರ ಗಣೇಶನ ಒಂದು ಸಂಕಷ್ಟಹರ ಚತುರ್ಥಿ ದಿನ ಬಾಲಚಂದ್ರ ಗಣೇಶನ ರೂಪ ಹೇಗಾಯಿತು ಎಂಬುದರ ಕಥೆಯಾಗಿತ್ತು. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.